ಪತ್ರಕರ್ತ ಅನ್ನೋ ಪದಕ್ಕೆ ಇಂಥವರೇ ಕಳಂಕ, ಇವ್ರು ಯಾಕೆ ಹೀಗೆ ಅನ್ನೋ ಪ್ರಶ್ನೆ ಬರೋದು ಸಹಜ. ಮೊದಲನೇದು, ಹೈ ಪ್ರೊಫೈಲ್ ಕೇಸ್ ಆಗತ್ತೆ ಅಂತ ಪೊಲೀಸರು ಅಂದ್ಕೊಂಡಿರ್ಲಿಲ್ಲ. ಸಂತೋಷ್ ರಾವ್ನ ನಿರಪರಾಧಿ ಅಂತ ಪ್ರೂವ್ ಮಾಡಿಸೋದ್ರಿಂದ ಇವರಿಗೇನು ಲಾಭ? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಮೊದಲೊಂದು ಕಾಲ ಇತ್ತು, ಸತ್ಯ ನ್ಯಾಯ ಅಂತಂದರೆ ಪತ್ರಿಕೋದ್ಯಮ, ಮಾಧ್ಯಮ ಅಂತ. ಆದರೆ ಈಗ ಅದು ಏನಾಗಿದೆ? ಈ ಮಾಧ್ಯಮವೇ ಉದ್ಯಮವಾಗಿದೆ. ಈಗ ಸತ್ಯ ನ್ಯಾಯ ಎಲ್ಲ ಬರೀ ಹೆಸರಿಗೆ ಮಾತ್ರ ಇರೋದು, ಈಗೇನಿದ್ರು ಉದ್ಯಮನೇ. ಸೊ ಈ ಮಾತು ಯಾಕೆ ಅಂತಂದರೆ, ಮೊನ್ಮೊನ್ನೆ ತಾನೇ ಅಜಿತ್ ಹನುಮಕ್ಕನವರ್ ತಮ್ಮ ಪ್ರೈಮ್ ಟೈಮಲ್ಲಿ ಕೂತು ಮಾತಾಡಿರೋದನ್ನು ನೋಡಿದ್ರೆ ಈ ವಿಡಿಯೋ ನೋಡುವಂಥ ಪ್ರತಿಯೊಬ್ಬರು ಹೇಳ್ತೀರಾ, ಇವ್ರು ಯಾಕೆ ಹೀಗೆ, ಇವ್ರ ಹೊಟ್ಟೆಗೆ ಅನ್ನನೇ ತಿನ್ನೋದಾ ಅಂತ ಪ್ರಶ್ನೆ ಮಾಡೇ ಮಾಡ್ತೀರಾ. ಮೊದಲನೇದು, ಹೈ ಪ್ರೊಫೈಲ್ ಕೇಸ್ ಆಗತ್ತೆ ಅಂತ ಪೊಲೀಸರು ಅಂದ್ಕೊಂಡಿರ್ಲಿಲ್ಲ ಅನ್ನೋ ಪದವನ್ನು ಬಳಸಿದ್ದಾರೆ.
ಆರಂಭಿಕ ಗೊಂದಲಗಳನ್ನ ಸ್ಥಳೀಯ ಪೊಲೀಸರು ಮಾಡ್ಕೊಂಡಿದ್ದಾರೆ. ತನಿಖೆಯಲ್ಲಿ ಇದಿಷ್ಟು ಇಷ್ಟು ಹೈ ಪ್ರೊಫೈಲ್ ಪ್ರಕರಣ ಆಗುತ್ತೆ ಅಂತ ಗೊತ್ತಿರಲಿಲ್ಲ ಅವ್ರಿಗೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ Nandini ice creams.
Senior journalist, ಮೊದಲು ಕ್ರೈಮ್ ರಿಪೋರ್ಟರ್ ಆಗಿದ್ದವರು, ಕ್ರೈಮ್, ನ್ಯಾಯ, ತನಿಖೆ ಇದರ ಸುತ್ತಮುತ್ತಲಿನ ವಿಚಾರಗಳು ಇವ್ರಿಗೆ ತಿಳಿದಿರತ್ತೆ. ಸೊ ತನಿಖೆ ಹೇಗೆಲ್ಲ ನಡೆಯುತ್ತೆ ಅನ್ನೋದು ಗೊತ್ತಿರತ್ತೆ. ಈಗ ಪ್ರಶ್ನೆ ಬರೋದು, ಬ್ರೂಟಲಿ ರೇಪ್ ಆ್ಯಂಡ್ ಮರ್ಡರ್ ಆಗಿರುವಂಥ ಅಪ್ರಾಪ್ತ ಬಾಲಕಿ ಶ್ರೀಮಂತರ ಮನೆಯಿಂದ ಬಂದರೆ ಮಾತ್ರ ಈಕೆಗೆ ನ್ಯಾಯ ಸಿಕ್ತಿತ್ತಾ? ನ್ಯಾಯ ಸಿಗೋದಾಗಿತ್ತಾ? ನೀವೇ ಹೇಳ್ತೀರಾ ಹೈ ಪ್ರೊಫೈಲ್ ಕೇಸ್ ಆಗತ್ತೆ ಅನ್ನೋದು ಪೊಲೀಸರಿಗೆ ಗೊತ್ತಿರಲಿಲ್ಲ ಅಂತ. ನಿಮ್ಮ ಮಾತಿನ ಅರ್ಥ ಏನು? ನ್ಯಾಯ ಬರೀ ಹೈ ಪ್ರೊಫೈಲ್ ಕೇಸ್ ಅಥವಾ ಹೈ ಪ್ರೊಫೈಲ್ ಇದ್ದೋರಿಗೆ ಮಾತ್ರನ ಹಾಗಾದ್ರೆ ಬಡವರ ಮನೆ ಹೆಣ್ಮಕ್ಳಿಗೆ ನ್ಯಾಯ ಸಿಗೋದಿಲ್ವಾ? ಸೌಜನ್ಯ ತನಿಖೆ ಬಗ್ಗೆ, ಅದನ್ನು ಹಳ್ಳ ಹಿಡಿಸಿದ ಪೊಲೀಸರ ಬಗ್ಗೆ, ಹಳ್ಳ ಹಿಡಿಯೋಕೆ ಕಾರಣರಾದ ಪ್ರಭಾವಿಗಳಿಗೆ ಚಾಟಿ ಬೀಸೋದು ಬಿಟ್ಟು ಅದ್ಯಾವ್ದ್ರಿ high profile case, low profile case ಅನ್ನೋದು? ಇನ್ನು ಸೌಜನ್ಯ ಕುಟುಂಬದವರು ಆರೋಪಿ ಸಂತೋಷ್ ರಾವ್ನನ್ನ ನಿರಪರಾಧಿ ಅಂತ ಬಿಡಿಸ್ಕೊಂಡು ಬರೋದಕ್ಕೆ ಶತಪ್ರಯತ್ನ ಮಾಡಿದ್ದಾರೆ ಅಂತ ಕೂಡ ಅಜಿತ್ ಹನುಮಕ್ಕನವರು ಹೇಳಿದ್ದಾರೆ.
ಆ ಪಾಪ ಮುಗ್ಧ ಹೆಣ್ಮಗಳು ಏನೇನು ಆಗ್ಬಿಟ್ರು ಗೊತ್ತಾ ಅವರೆಲ್ಲ. ಜಗತ್ತಿನಲ್ಲಿ ಇನ್ನೊಂದಿಂಥ ಪ್ರಕರಣ ಇದೆಯೋ ಇಲ್ವೋ, ಸಂತ್ರಸ್ತೆಯ ಮನೆಯವರು ಆರೋಪಿಯನ್ನ ನಿರಪರಾಧಿ ಅಂತ ಬಿಡುಗಡೆ ಮಾಡಿಸುವುದಕ್ಕೆ ಶತಪ್ರಯತ್ನ ಮಾಡಿದಂಥ, ಅದಕ್ಕೊಂದು ಸಂಘಟಿತ ಪ್ರಯತ್ನ ನಡೆದಂಥ ಇನ್ನೊಂದು ಪ್ರಕರಣ ಈ ಜಗತ್ತಿನಲ್ಲಿ ಇದೆಯೋ ಇಲ್ವೋ, ಕರ್ನಾಟಕದಲ್ಲಂತೂ ಇಲ್ಲ. ಸಂತ್ರಸ್ತೆಯ ಮನೆಯವರು ಆರೋಪಿತನನ್ನು ಹೊರಗೆ ತರೋದಕ್ಕೆ ಪ್ರಯತ್ನ ಮಾಡೋದು.
ಸೊ ಸಂತೋಷ್ ರಾವ್ನೇ ಆರೋಪಿ ಅನ್ನೋದು ಸ್ಪಷ್ಟವಾಗಿದೆ ಅಂತ ಕೂಡ ಹೇಳಿದ್ದಾರೆ. ಈಗ ಪ್ರಶ್ನೆ ಬರೋದು, ಕಳೆದ 13 ವರ್ಷಗಳಿಂದ ಒಬ್ಬ ತಾಯಿ ತನ್ನ ಮಗಳ ಅತ್ಯಾಚಾರ ಹಾಗೂ ಕೊಲೆಯಾಗಿದೆ, ಅಪರಾಧಿಯನ್ನ ಹಿಡಿದು ಶಿಕ್ಷೆ ಕೊಡಿಸಿ ಅಂತ ಬೇಡ್ಕೊಳ್ತಿದ್ದಾರೆ, ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಇವರು ಸಂತೋಷ್ ರಾವ್ನನ್ನ ನಿರಪರಾಧಿ ಅಂತ ಪ್ರೂವ್ ಮಾಡಿಸೋದ್ರಿಂದ ಇವ್ರಿಗೇನ್ ಲಾಭ?
ಇನ್ನೊಂದು, ಸಂತೋಷ್ ರಾವ್ನೇ ಆರೋಪಿ ಅನ್ನೋದು ಸ್ಪಷ್ಟವಾಗಿದೆ ಅಂತ ಇದೇ ಅಜಿತ್ ಹನುಮಕ್ಕನವರು ಹೇಳಿದ್ದಾರೆ.
ಬಂಧಿತನಾಗಿರುವ ಸಂತೋಷ್ ರಾವ್ ಒಬ್ಬನೇ ಈ ಕೃತ್ಯ ಮಾಡಿರುವ ಸಾಧ್ಯತೆ ತುಂಬಾ ಸ್ಪಷ್ಟವಾಗಿದೆ, ಹೆಚ್ಚಳ ಅದೇ ಇರೋದು.
ತುಂಬಾ ಕ್ಲಿಯರ್ ಆಗಿ absolutely there is no connection between accused and the incident ಅಂತ ಯಾಕಿದೆ ಹಾಗಾದ್ರೆ ಕೋರ್ಟ್ನ ಆದೇಶದಲ್ಲಿ? ಇದು ನಾನು ಹೇಳ್ತಾ ಇರೋದಲ್ಲ, CBI court judgment ಕಾಪಿಯಲ್ಲೇ ಇರೋದು. ಸಾಮಾನ್ಯವಾಗಿ ಕೋರ್ಟ್ಗಳಲ್ಲಿ ಸಾಕ್ಷಿಯ ಕೊರತೆ ಆದರೆ ಲ್ಯಾಕ್ ಆಫ್ ಎವಿಡೆನ್ಸ್ ಅಂತ ನ್ಯಾಯಾಧೀಶರು ಮೆನ್ಷನ್ ಮಾಡ್ತಾರೆ. ಆದರೆ ಸಂತೋಷ್ ರಾವ್ ಪ್ರಕರಣದಲ್ಲಿ ನ್ಯಾಯಾಧೀಶರು ಅಬ್ಸಲ್ಯೂಟ್ಲಿ ಅನ್ನೋ ಪದವನ್ನು ಬಳಕೆ ಮಾಡಿದ್ದಾರೆ. ಅದರ ಅರ್ಥ ಸೌಜನ್ಯ ಪ್ರಕರಣಕ್ಕೂ ಸಂತೋಷ್ ರಾವ್ಗೂ ಯಾವುದೇ ಸಂಬಂಧ ಇಲ್ಲ ಅಂತ ಜಡ್ಜ್ ತಮ್ಮ ಆದೇಶ ಪ್ರತಿಯಲ್ಲೇ ಮೆನ್ಷನ್ ಮಾಡಿದ್ದಾರೆ. ಆದರೂ ಒಂದಿಷ್ಟು ಮಂದಿ ಸಂತೋಷ್ ರಾವ್ನೇ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಂತ ಹೇಳ್ತಿದ್ದಾರೆ. ಇದರಲ್ಲಿ ಅಜಿತ್ ಹನುಮಕ್ಕನವರು ಕೂಡ ಹೊರತಾಗಿಲ್ಲ. ಅಷ್ಟೇ ಅಲ್ಲ, ಸಂತೋಷ್ ರಾವ್ಗೂ ಸೌಜನ್ಯ ಪ್ರಕರಣಕ್ಕೂ ಯಾಕೆ ಸಂಬಂಧ ಇಲ್ಲ ಅಂತ ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ನ್ಯಾಯಾಧೀಶರು ಮೆನ್ಷನ್ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್, ಸಂತೋಷ್ ರಾವ್ಗೆ ಫಿಮೋಸಿಸ್ ಅನ್ನೋ ಕಾಯಿಲೆ ಇತ್ತು. ಈ ಕಾಯಿಲೆ ಇದ್ದ ವ್ಯಕ್ತಿ ಸೆಕ್ಸ್ ಮಾಡೋದಕ್ಕೆ ಆಗೋದೇ ಇಲ್ಲ. ಹಾಗೂ ಒಂದ್ ವೇಳೆ ಆತ ಫೋರ್ಸ್ಫುಲಿ ಸೆಕ್ಸ್ ಮಾಡಿದ್ದೇ ಆದ್ರೆ ಆತನ ಶಿಶ್ನದಲ್ಲಿ ಗಾಯ ಆಗತ್ತೆ ಅಂತ ಇದೇ ಆದೇಶ ಪ್ರತಿಯಲ್ಲಿ ಡಾಕ್ಟರ್ ಮೆನ್ಷನ್ ಮಾಡಿದ್ದಾರೆ. ಇನ್ನೊಂದಿಷ್ಟು ಜನ ಬುದ್ಧಿವಂತರು ಹೇಳ್ಬೋದು, ಸೌಜನ್ಯಳ ಮೇಲೆ ಅತ್ಯಾಚಾರ ಆಗಿಲ್ಲ, ಆಕೆ ಪವಿತ್ರವಾಗಿ ಸತ್ತಿದ್ದಾಳೆ ಅಂತ, ಆಕೆಯನ್ನ ರೇಪ್ ಮಾಡೋಕ್ಕಾಗಿಲ್ಲ ಅಂತ ಸಂತೋಷ್ ರಾವ್ ಫ್ರಸ್ಟ್ರೇಟ್ ಆಗಿ ಸೌಜನ್ಯ ಖಾಸಗಿ ಅಂಗಕ್ಕೆ ಮಣ್ಣನ್ನ ತುಂಬಿ ಕೊಲೆ ಮಾಡಿದಾನೆ ಅಂತ. ಆತ ಖಾಸಗಿ ಅಂಗಕ್ಕೆ ಮಣ್ಣು ತುಂಬಿ ಕೊಲೆ ಮಾಡಿ ಅಷ್ಟೊಂದು ಬುದ್ಧಿವಂತಿಕೆಯನ್ನ ಆತ ಬಳಸಿದ್ದ ಅಂದಮೇಲೆ ಯಾಕೆ ಅದೇ ಧರ್ಮಸ್ಥಳದ ಬಾಹುಬಲಿ ಬೆಟ್ಟದ ಬಳಿ ಕೂತ್ಕೊಂಡಿರ್ತಿದ್ದ? ಆತ ತಪ್ಸ್ಕೊಂಡು ಹೋಗ್ಬೋದಿತ್ತಲ್ವಾ? ಸೌಜನ್ಯ ಕಾಣೆಯಾಗಿದ್ದು ಅಕ್ಟೋಬರ್ 9, 2012ಕ್ಕೆ. ಸೌಜನ್ಯ ದೇಹ ಸಿಕ್ಕಿದ್ದು ಅಕ್ಟೋಬರ್ 10ಕ್ಕೆ. ಅಕ್ಟೋಬರ್ 11ಕ್ಕೆ ಸಂತೋಷ್ ರಾವ್ನನ್ನ ಇದೇ ಧೀರಜ್ ಜೈನ್ ಸೇರಿ ಒಂದಿಷ್ಟು ಮಂದಿ ಆತನನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸ್ತಾರೆ. ಸೌಜನ್ಯ ಕಾಣೆಯಾಗಿ 2 ದಿನ ಆದ್ರೂ ಸಹ ಸಂತೋಷ್ ರಾವ್ನೇ ಆರೋಪಿ ಆಗಿದ್ದಿದ್ರೆ ಧರ್ಮಸ್ಥಳದಲ್ಲೇ ಯಾಕೆ ಇರ್ತಾ ಇದ್ದ? ಅದರಲ್ಲೂ ಅಜಿತ್ ಹನುಮಕ್ಕನವರು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ, ಸಂತೋಷ್ ರಾವ್ ಒಬ್ಬನೇ ಈ ಕೃತ್ಯ ಮಾಡಿರೋದು ಅಂತ ಸ್ಪಷ್ಟವಾಗಿದೆ ಅಂತ ಹೇಳ್ತಾರೆ. ಸೌಜನ್ಯ ಪೋಸ್ಟ್ ಮಾರ್ಟಮ್ ಮಾಡಿದಂಥ ಡಾಕ್ಟರ್ ಆಡಮ್ ಹೇಳೋ ಪ್ರಕಾರ ರೇಪ್ ಆಗಿರೋದನ್ನ ಹಾಗೂ ಸೌಜನ್ಯ ಖಾಸಗಿ ಭಾಗದಲ್ಲಿ ಆಗಿರುವಂಥ ಗಾಯಗಳನ್ನ ನೋಡಿದ್ರೆ ಒಬ್ರಿಗಿಂತ ಜಾಸ್ತಿ ಜನ ಅತ್ಯಾಚಾರ ಮಾಡಿರೋ ಹಾಗಿದೆ ಅಂತ ಹೇಳಿದ್ದಾರೆ. ಈ ಎಲ್ಲ ಪಾಯಿಂಟ್ಗಳನ್ನ ಇಟ್ಕೊಂಡೆ ಜಡ್ಜ್ಮೆಂಟ್ ಅಲ್ಲಿ ಹೇಳಿದ್ದು ಸಂತೋಷ್ ರಾವ್ಗೂ ಹಾಗೂ ಸೌಜನ್ಯ ಪ್ರಕರಣಕ್ಕೂ ಸಂಬಂಧ ಇಲ್ಲ ಅಂತ. ಇಷ್ಟೆಲ್ಲ ದಾಖಲೆಗಳಿದ್ರು ಅಜಿತ್ ಹನುಮಕ್ಕನವರು ಸಂತೋಷ್ ರಾವ್ ಮೇಲೆ ಕತೆ ಕಟ್ತಾ ಇರೋದಾದ್ರೂ ಯಾಕೆ? ಜಡ್ಜ್ಮೆಂಟ್ ವಿರುದ್ಧ ಮಾತಾಡ್ತಾ ಇರೋದಾದ್ರೂ ಯಾಕೆ? ಇಷ್ಟಾದ್ರೂ ಅಜಿತ್ ಹನುಮಕ್ಕನವ್ರಿಗೆ ಸಂತೋಷ್ ರಾವ್ ಮೇಲೆ ಅನುಮಾನ ಇದ್ದಿದ್ದೇ ಆದ್ರೆ ನೀವ್ ಹೇಗಿದ್ರು ಹೇಳ್ತಾ ಇರ್ತೀರಲ್ವಾ, ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ ಅಂತ. ನಿಮ್ಮ ಇನ್ವೆಸ್ಟಿಗೇಷನ್ ಅಲ್ಲಿ ಸಂತೋಷ್ ರಾವ್ನೇ ಅಪರಾಧಿ ಅಂತ ಹೇಳೋಕೆ ಏನೆಲ್ಲ ಸಾಕ್ಷಿಗಳಿದೆಯೋ, ಏನೆಲ್ಲ ಸಾಲಿಡ್ ಪ್ರೂಫ್ಸ್ಗಳಿದೆಯೋ ಅದೆಲ್ಲವನ್ನ ತೆಗೆದುಕೊಂಡು ಕೋರ್ಟ್ಗೆ ಅಪೀಲ್ ಆಗ್ಬಹುದಲ್ವಾ? ಯಾಕಾಗೋದಿಲ್ಲ?
ಅಥವಾ ನಿಮ್ಮದೇ ಪ್ರೈಮ್ ಟೈಮ್ ನ್ಯೂಸಲ್ಲಿ ನೀವೇ ಆ ಸಾಕ್ಷಿಗಳನ್ನ ರಿಲೀಸ್ ಮಾಡ್ಬೋದಲ್ವಾ? ಯಾಕೆ ಮಾಡ್ತಿಲ್ಲ? ಇನ್ನು ಮುಂದುವರೆದು ನಾವೇನಾದರೂ ಸುಳ್ಳನ್ನ ಹೇಳಿದ್ರೆ ಅದಕ್ಕೆ ಕ್ಷಮೆ ಕೋರ್ಬೇಕಾಗತ್ತೆ ಅನ್ನೋ ಕಬ್ರು ನಮ್ಗೆ ಇದ್ದೇ ಇದೆ ಅಂತ ಅಜಿತ್ ಹನುಮಕ್ಕನವರು ಹೇಳಿದ್ದಾರೆ.
ನಾವು ಹೇಳಿದ್ದ ಸುಳ್ಳಾಗ್ಬಿಟ್ರೆ ಕ್ಷಮೆ ಕೋರಬೇಕಾಗತ್ತೆ ಅನ್ನುವ ಖಬರು ನಮಗಿರುತ್ತೆ.
ಅಪಪ್ರಚಾರ ಮಾಡಿದ್ದಕ್ಕೆ ನಾಡಿನ ಜನತೆ ಮುಂದೆ ಕ್ಷಮೆ ಕೇಳ್ತೀರಾ? ಇಲ್ಲ ಅಂತಂದ್ರೆ ಸಂತೋಷ್ ರಾವ್ನೇ ಅಪರಾಧಿ ಅಂತ ಹೇಳೋಕೆ ನಿಮ್ಮ ಇನ್ವೆಸ್ಟಿಗೇಷನ್ ಅಲ್ಲಿ ಇರುವಂತಹ ಸಾಕ್ಷಿಗಳನ್ನ ಒದಗಿಸ್ತೀರಾ? ಆಪ್ಷನ್ಸ್ ನಿಮಗೆ ಬಿಟ್ಟಿದ್ದು. ಇನ್ನೊಂದು ವಿಚಾರವನ್ನು ನಾವಿಲ್ಲಿ ಗಮನಿಸಬೇಕು. ಈಗಾಗಲೇ ಧೀರಜ್ ಜೈನ್, ಮಲ್ಲಿಕ್ ಜೈನ್ ಹಾಗೂ ಉದಯ್ ಜೈನ್ ಈ ಮೂವರದ್ದು ಮಂಪರು ಪರೀಕ್ಷೆ ಆಗಿದೆ ಅಂತ ಅವ್ರು ಮೊದಲಿಂದನೂ ಹೇಳ್ಕೊಂಡು ಬಂದಿದ್ದಾರೆ. ಆದರೆ ಅದರ ರಿಪೋರ್ಟ್ ಎಲ್ಲಿದೆ ಅನ್ನೋದು ಮಾತ್ರ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ತನಿಖೆ ಮಾಡಿದ ಅಧಿಕಾರಿಗಳು ಇವರ ಮಂಪರು ಪರೀಕ್ಷೆಯ ರಿಪೋರ್ಟನ್ನು ಕೋರ್ಟ್ಗೆ ಸಬ್ಮಿಟ್ ಮಾಡಲೇ ಇಲ್ಲ. ಹಾಗಾದ್ರೆ ಮಂಪರು ಪರೀಕ್ಷೆ ಆಗಿದ್ದು ನಿಜಾನಾ? ಅದರ ರಿಪೋರ್ಟ್ ಎಲ್ಲೋಯ್ತು? ಈ ಬಗ್ಗೆ ಅಜಿತ್ ಹನುಮಕ್ಕನವರು ಒಂದು ಇನ್ವೆಸ್ಟಿಗೇಷನ್ ಮಾಡಬಹುದಲ್ವಾ? ಈ ಬಗ್ಗೆ ಉತ್ತರ ಕೊಡಿ. ಈಗ ಪ್ರಜೆಗಳು ಪ್ರಭುಗಳಾಗ್ತಿದ್ದಾರೆ ಅನ್ನೋದು ನೆನಪಲ್ಲಿರಲಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.